ಎಲ್ರಿಗೂ ನಮಸ್ಕಾರ. ಆತ್ಮೀಯ ಎಲ್ಲ ಮಾಧ್ಯಮ ಸ್ನೇಹಿತರೆ, ತಮಗೆಲ್ಲರಿಗೂ ತಿಳಿದಿರುವ ಹಾಗೆ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರ ಮೂರು ದಿನಗಳ ಕಾಲ ಮಂಡ್ಯ ಅಂದ್ರೆ ಇಂಡಿಯಾ, ಇಡೀ ವಿಶ್ವವೇ ಗಮನ ಸೆಳೆದಂತ ಮಂಡ್ಯ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಾವೆಲ್ಲರೂ ಕೂಡ ಕಣ್ ತುಂಬಿಕೊಂಡಿದ್ವಿ. ಸಮ್ಮೇಳನದ ಯಶಸ್ವಿಗೆ ಎಲ್ಲರೂ ಕೂಡ ಇಡೀ ಜಿಲ್ಲಾದ್ಯಂತ, ನಾಡಿನಾದ್ಯಂತ, ದೇಶಾದ್ಯಂತ ಎಲ್ಲರೂ ಕೂಡ kannadigaru ನಾವೆಲ್ಲರೂ ಕೂಡ ಸಂಭ್ರಮಿಸಿ ಈ ಒಂದು ಹಬ್ಬವನ್ನ ಬಹಳ ಅದ್ದೂರಿಯಾಗಿ ಯಶಸ್ವಿಗೊಳಿಸಿದ್ವಿ. ಆದ್ರೆ ಸಂಭ್ರಮ ಈ ಯಶಸ್ವಿ ಆದ್ಮೇಲೆ ನಾವೆಲ್ಲರೂ ಕೂಡ ಆ ಒಂದು ಯಶಸ್ವಿ ಗುಂಗ್ನಲ್ಲಿ ಇರ್ಬೇಕಾದ್ರು. ಆದ್ರೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷರಾದಂತ ಶ್ರೀಯುತ ಮಹೇಶ್ ಜೋಶಿ ಅವರು ಸಮ್ಮೇಳನ ಮುಗಿದ ಮಾರನೆಗೆ ತಗೊಂಡಂತ ನಿರ್ಧಾರ ನಿರ್ಧಾರಗಳು ತುಂಬಾ ನಮ್ಮಲ್ಲಿ ಘಾಸಿಯನ್ನ ಉಂಟು ಮಾಡಿದ್ವು. ಯಾಕೆಂತಂದ್ರೆ ಕಳೆದ ಎರಡು ತಿಂಗಳಿಂದ ಹಲವಾರು ಜನ ಇದಕ್ಕೆ ಶ್ರಮ ವಹಿಸಿದ್ದಾರೆ, ಇದರ ಯಶಸ್ವಿಗೆ ಎಲ್ಲರೂ ಕೂಡ ಕಾರಣರಾಗಿದ್ದಾರೆ. ಆದ್ರೆ ಮಹೇಶ್ ಜೋಶಿ ಅವರು ಏಕಾಏಕಿ ದುಡ್ದಂತವ್ರನ್ನ, ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾ ಪದಾಧಿಕಾರಿಗಳನ್ನ, ಸಂಚಾಲಕರನ್ನ ಏಕಾಏಕಿ ತೆಗೆದಾಕಿದ್ದಾರೆ. ಮತ್ತೆ ಈ ಸಮ್ಮೇಳನದಲ್ಲಿ ಹಲವಾರು ಲೋಪದೋಷಗಳಿತ್ತು, ಆದ್ರೂ ಕೂಡ ನಮ್ಮ ಜನ ಎಲ್ಲೂ ಕೂಡ ಅದನ್ನ ಮಾತಾಡ್ಲಿಲ್ಲ. ಯಾಕೆ ಅಂತಂದ್ರೆ ಇದು ನಮ್ಮ ಮಂಡ್ಯ ಜಿಲ್ಲೆಯ ಅಸ್ಮಿತೆ, ನಮ್ಮ ಮಂಡ್ಯ ಜಿಲ್ಲೆಯ ಗೌರವ ಅಂತೇಳಿ ತಮ್ಗೆ ಎಷ್ಟೇ ನೋವಾದ್ರೂ ಕೂಡ ಎಲ್ಲಾ ಸಮಿತಿಯವರು, ಎಲ್ಲಾ ಆ ಇದಕ್ಕೆ ಸಂಬಂಧಪಟ್ಟಂತವ್ರು ಎಲ್ಲರೂ ಕೂಡ ಸಹಿಸ್ಕೊಂಡ್ರು. ಯಾಕೆ ಅಂತಂದ್ರೆ ನಮ್ಮ ಜಿಲ್ಲೆಗೆ ಮೂವತ್ತು ವರ್ಷ ಆದ ನಂತರ ಸಮ್ಮೇಳನ ಬಂದಿದೆ, ಈ ಸಮ್ಮೇಳನ ಯಶಸ್ವಿ ಅಷ್ಟೇ ನಮ್ಮೆಲ್ಲರೂ ಉದ್ದೇಶ ಅಂತೇಳಿ ನಾವೆಲ್ಲರೂ ಕೂಡ ಅದನ್ನ ಸಹಿಸ್ಕೊಂಡು. ಆದ್ರೆ ಮಹೇಶ್ ಜೋಶಿ ಅವರು ನಮ್ಮ ಒಂದು ಸಹಿಸುವಿಕೆಯನ್ನ, ನಮ್ಮ ತಾಳ್ಮೆಯನ್ನ ಅವರು ದುರ್ಬಲ ಅಂತೇಳಿ ಆ, ತಿಳ್ಕೊಂಡು ಈ ತರ ಒಂದು ವರ್ತನೆಯನ್ನ ಮಾಡಿರೋದು ಸರಿಯಲ್ಲ ಅಂತ ಉದ್ದೇಶವನ್ನು ಇಟ್ಕೊಂಡು ನಾವು ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದೀವಿ. ದಯವಿಟ್ಟು ತಾವೆಲ್ಲರೂ ಕೂಡ ನಿಮ್ಗೆ ವಿಷಯ ಇದರಲ್ಲಿ ಇದೆ, ತಾವೆಲ್ಲರೂ ಕೂಡ ನೀವು ಮಾಧ್ಯಮದವರು ಮಾಧ್ಯಮದ ಮುಖಾಂತರ ಆ ಮಹೇಶ್ ಜೋಶಿ ಅವ್ರಿಗೆ ಕಣ್ ತೆರೆಸ್ಬೇಕು. ಅವರು ಕೂಡಲೇ ಅದು ಏನು ತಪ್ಪಾಗಿದೆ ಸರಿಪಡಿಸ್ಕೊಂಡು ಒಂದು ಒಂದು ದೊಡ್ಡ ಮಟ್ಟದಲ್ಲಿ ಕೃತಜ್ಞತಾ ಸಮಾವೇಶವನ್ನ ಮಾಡಿ ದುಡ್ದಂತವ್ರಿಗೆ ಎಲ್ರಿಗೂ ಕೂಡ ಅವರು ಗೌರವವನ್ನ ನೀಡ್ಬೇಕನ್ನೋದು ನಮ್ದು ಉದ್ದೇಶ ಆಗಿದೆ. ಯಾವ್ದೇಳಿ?
ಸಂಪೂರ್ಣವಾಗಿ ಇದರ ಲೆಕ್ಕಾಚಾರ ಕೊಟ್ಟು ಆಮೇಲೆ ಅವರಾಗಿದ್ದವ್ರು ಹೋಗ್ಲಿ ಅಥವಾ ಇವರಾಗಿದ್ದವ್ರು ತೆಗೆದಾಕ್ಲಿ, ಎರಡಕ್ಕೂ ನಮ್ಗೆ ಸಂಬಂಧ ಇರೋದಿಲ್ಲ. ಆದ್ರೆ ದುಡ್ದಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಯಾವ್ಯಾವ ರೀತಿಯಾದಂತ ಅವ್ರಿಗೆ ಸಂಭಾವನೆಗಳಿರ್ಬೋದು, ಇನ್ನಿತರ ಗೌರವ ಆ, ಗಳಿರ್ಬೋದು, ಅವು ತಲುಪಾದ ನಂತರ.